ಬಹುಶಃ ಈ ಭಾಗದಲ್ಲಿ ಒಂದು ಆಸ್ಪತ್ರೆಗೆ ಆಂಬುಲೆನ್ಸ್ ಬೇಕು ಅಂತೇಳಿ ಕಳೆದ ಚುನಾವಣೆಯಿಂದ ಇಲ್ಲಿವರೆಗೂ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ಪ್ರಮುಖರು, ಎಲ್ಲ ಊರಿನ ಗ್ರಾಮಸ್ಥರು ಬಂದಾಗೆಲ್ಲ ಹೇಳ್ತಾ ಇದ್ರು. ಆ ಒಂದು ನಿಟ್ಟಿನಲ್ಲಿ ಚಿಕ್ಕಮಗಳೂರಿಗೆ ಇಡೀ ಜಿಲ್ಲೆಗೆ 3 ಆಂಬುಲೆನ್ಸ್ ಬಂದಂಥ ಸಂದರ್ಭದಲ್ಲಿ ಒಂದು ಆಂಬುಲೆನ್ಸ್ನ ನಿಡಘಟ್ಟ ಹೆಚ್ಚು ಗ್ರಾಮಾಂತರದಲ್ಲಿ ಹೆಚ್ಚಿರ್ತಕ್ಕಂಥ ನಿಡಘಟ್ಟಕ್ಕೆ, ಒಂದು 30,000ಕ್ಕೂ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂಥ ಈ ಕಳಸಾಪುರ ಭಾಗಕ್ಕೆ ಒಂದು, ಇನ್ನೊಂದು ನಮ್ಮ ಕೈಮರ ಈ ರೀತಿ ತರುವಂಥ ವ್ಯವಸ್ಥೆನ ಇರೋದ್ರಲ್ಲೇ ಮಾಡುವಂಥ ವ್ಯವಸ್ಥೆನ ಮಾಡಿದ್ದೇವೆ. ನಮ್ಮ ಸರ್ಕಾರ ಸನ್ಮಾನ್ಯ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳ DK Shivakumar ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದ ನಂತರ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಶೋಷಿತ ವರ್ಗದವರ, ಬಡವರ, ಎಲ್ಲ ವರ್ಗದ ಬಡವರ ಒಂದು ಬದುಕಿಗಾಗಿ ಹಲವಾರು ಯೋಜನೆಗಳನ್ನು ತಂದರು. ಚುನಾವಣಾ ಪೂರ್ವದಲ್ಲಿ ಘೋಷಣೆ ಮಾಡಿದ 5 ಗ್ಯಾರಂಟಿಗಳನ್ನು ಜಾರಿಗೆ ತಂದ್ವಿ. ಆ 5 ಗ್ಯಾರಂಟಿಗಳನ್ನ ಜಾರಿಗೆ ತಂದ ಮೇಲೆ ಎಲ್ಲಿ ಕೊಡೋಕ್ಕಾಗತ್ತೆ ಇವರಿಗೆ ಹಣ ಅಂತ ಅನ್ನೋ ಸಂದರ್ಭದಲ್ಲಿ ಪ್ರತಿ ವರ್ಷ 59,000ಕ್ಕೂ ಹೆಚ್ಚು ಕೋಟಿ ಅನುದಾನವನ್ನ ಈ 5 ಗ್ಯಾರಂಟಿಗಳಿಗೆ ಕೊಡೋದ್ರ ಮುಖಾಂತರ ಅಭಿವೃದ್ಧಿಗೆ ಹಣ ಇಲ್ಲ ಅನ್ನೋಕೆ ಶುರು ಮಾಡಿದ್ರು. ಈಗ ಅಭಿವೃದ್ಧಿಗೂ ಹಣವನ್ನ ಕೊಡೋದ್ರ ಮುಖಾಂತರ, ಆರೋಗ್ಯದ ಕಡೆನೂ ಹೆಚ್ಚು ಗಮನ ಹರಿಸೋದ್ರ ಮುಖಾಂತರ ಎಲ್ಲ ನಮ್ಮ ರೈತಾಪಿ ವರ್ಗ, ಎಲ್ಲ ಸಾರ್ವಜನಿಕರಿಗೆ ಮೊದಲನೇದಾಗಿ ಬೇಕಾಗಿರ್ತಕ್ಕಂಥದ್ದು ಆರೋಗ್ಯ. ಉತ್ತಮವಾದ ಆರೋಗ್ಯ ಇದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಆಕಸ್ಮಿಕವಾಗಿ ಆಗುವಂತ ಆರೋಗ್ಯ ತೊಂದರೆಗಳಿಗೆ ಈ ತುರ್ತು ಚಿಕಿತ್ಸೆಗಾಗಿ ನಗರಕ್ಕೆ ಕರ್ಕೊಂಡು ಹೋಗ್ಬೇಕಾದ್ರೆ ಆಗ ಬೇಕಾಗುತ್ತೆ ಆಂಬುಲೆನ್ಸ್. ಆ ಉದ್ದೇಶದಿಂದ 108 ಇದ್ರೂ ಅದ್ರ ಜೊತೆ ಇಲ್ಲಿ ಕಳಸಾಪುರಕ್ಕೂ ಇರಲಿ ಅಂತೇಳಿ ಈ ಒಂದು ಆಂಬುಲೆನ್ಸ್ನ ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಸರ್ಕಾರದ ಉದ್ದೇಶನೇ ಶೋಷಿತ ವರ್ಗದವ್ರನ್ನ, ಬಡವರನ್ನ, ದೀನದಲಿತರನ್ನ ಸಮಾಜದ ಮುನ್ನೆಲೆಗೆ ತರಬೇಕು, ಅವರಿಗೂ ಸರ್ಕಾರ ಎಲ್ಲ ರೀತಿಯ ಸವಲತ್ತನ್ನ ಕೊಡಬೇಕು ಅನ್ನೋ ದೃಷ್ಟಿನಲ್ಲಿ ನಾವು ಈ ಆರೋಗ್ಯದ ದೃಷ್ಟಿನಲ್ಲೂ ಕೆಲಸ ಮಾಡ್ತಾ ಇದ್ದು.